Welcome back to my channel. ಬನ್ನಿ ಇವತ್ತಿನದೊಳಗೆ ಏನು ನಡೆಯುತ್ತೆ ಅಂತ ನೋಡೋಣ. ಈಗ ಅರ್ಷಿಯ ಶಾಲೆಗೆ ಹೋದ್ರಿ. ಆಕೆ ಚಿಕನ್ ಪಲ್ಯ ಐತೆ ಬಿಸಿ ಮಾಡ್ಕೊಂಡು ಮಸ್ತಾಗಿ ರೊಟ್ಟಿ ಇದ್ದು ಅವ್ರು ನಿನ್ನೆ ರೊಟ್ಟಿ ಉಂಡು ಹೋದ್ರಿಕಿ. ಐವತ್ತಾರೇ ಪಗಾರ ಆರಾಮಿಲ್ರಿಪ್ಪ. ಈಗ ಎದ್ರಿಕಿ ಎದ್ದು ಮುಖ ತಗೊಂಬರಕ್ಕೆ ಹೋಗ್ಯಾಡ್ರಿ ಫ್ರೆಶ್ ಅಪ್ ಆಗಕ್ಕೆ. ಚಾ ಹಾಕೊಂಬಂದೇನಿ ರೀ. ಆಕೆ ಮುಖ ತಗೊಳದ್ರೊಳಗೆ ಚಾ ಕುಡಿಯೋಲ್ಲಕ್ಕ ಅಂತ ಅಂತ ನೋಡ್ರಿ. ಹರಿ ಪಂಚಾರಿ ಅದು ಬನ್ರಿ ಮತ್ತು ಬನ್ನು ಚಾ. ಹ್ಞೂ ಆರಿಪ, ಇವಾಗಂತೂ ಎಲ್ಲ ಕೆಲಸ ಮುಗಿಸ್ಕೊಂಡ್ವಿ.
ಹ್ಞೂ
ಬಾಂಡೆ ತಿಕ್ಕೋದು ಎಲ್ಲ ಆಯ್ತು. ಬಟ್ಟೆ ತೊಳಿಬೇಕಾಯ್ತು, ಮಧ್ಯಾಹ್ನ ಮೇಲೆ ತೊಳಿತೀನಿ.
ಆಯ್ತು.
ಈಗ ಆಮ್ರಸ ಮಾಡ್ತೀನಿ. ಆಮ್ರಸ ತಾಲಿ ಮಾಡೋಣ ಈಗ. ಅಂದ್ರೆ ಸೀಕರಣಿದು ತಾಲಿ ಮಾಡೋಣ ಈಗ ಒಂದು.
ಹ್ಞೂ ಐದು ಮಾವಿನಕಾಯಿ ಅದಾವ.
ಹಾಂ, ಸೂಪರ್ ಅದಂಥದ್ದು. ಅಯ್ಯ ಅದಾವಲ್ಲಿ ಇನ್ನೂ ಸಾಕು ಬಿಡೋದಿಲ್ಲ.
ಹ್ಞೂ
ಸುಳ್ಳ ಮಾವಿನ ಹಣ್ಣು ಇದ್ರೆ ತಿನ್ಬೋದಿಲ್ಲ, ಮತ್ತು ಸೀಕರಣಿ ಕೆಟ್ಟೋಗ್ಬಿಡೋದು ಜಾಸ್ತಿ ಆಯ್ತು ಅಂತ ಹೇಳಿದ್ರೆ.
ಯಾರು ತಿನ್ನೋದೇ ಜಾಸ್ತಿ.
ಹ್ಞೂ, ಸೀಕರಣಿ ನನಗಂತೂ ಮೊದಲು ಹೋಗಲ್ಲ ಸೀಕರಣಿ. ಆದರೂ ಬಾಬಾ ಅಮ್ಮ ದಿನ ತಿಂತಾರಲ್ಲ, ಹಾಗಾಗಿ ನಾನು ತಾಲಿ ರೆಡಿ ಮಾಡ್ತೀನಿ.
ಹ್ಞೂ
ಇದಕ್ಕೆ ಸೂಪರ್ ಕಾಂಬಿನೇಷನ್ ಆಗುವಂಥದ್ದು ನಾನು ಬಿಳಿ ಹೋಳಿಗೆ ಅಂತ ಹೇಳಿ ಮಾಡ್ತೀನಿ.
ಹ್ಞೂ
ಹಾಂ, ಅದನ್ನು ಆಮೇಲೆ ಕಡೆ ಸೀಕರಣಿ ಮಾಡೋಣ, ಮಾಡಿ ತೋರಿಸ್ತೀನಿ ನಾನು.
ಹ್ಞೂ
ಈಗ ಅದು ಬಿಳಿ ಹೋಳಿಗೆ ಮಾಡೋಕೆ ಏನು ಮಾಡಪ್ಪ ಅಂದ್ರೆ ಮೊದಲ ಮೈದಾ ಹಿಟ್ಟು ನಾದಿ ಇಟ್ಕೊಂಬಿಡಣ್ರಿ. ಅರಿಪ, ನಂಗೆ ಒಂದು ಸ್ವಲ್ಪ ಇದನ್ನು ಕೊಡಮ್ಮ ಉಪ್ಪಿಂದ.
ಹ್ಞೂ
ಒಂದು ಸ್ವಲ್ಪ ಉಪ್ಪು ಹಾಕಿ ಹಿಟ್ಟು ನಾದ್ಕೊಂಬಿಡಣ್ರಿ ಇದನ್ನ. ಇದಕ್ಕೆ ಸ್ವಲ್ಪ ಉಪ್ಪು ಹಾಕಿ ಈ ಥರ ಮಿಕ್ಸ್ ಮಾಡ್ಕೊಂಡು ಸ್ವಲ್ಪ ಸ್ವಲ್ಪ ನೀರು ಹಾಕಿ ನಾದ್ಕೊಂಬಿಡಣ್ರಿ. ಈಗ ಹಿಂಗೆ ಮೆತ್ತಗೆ ನಾದಿಟ್ಟು ಬಿಡ್ತೀನಿ ರೀ.
ಹಾಕಿದಲ್ಲ ಮಮ್ಮಿ ಎಲ್ಲರಿಗೂ
ಅಂದ್ರೆ ಹೋಳ್ಗೆ ನಾತೀವಲ್ರಿ, ಹಂಗೆ ನಾದಬಾರ್ದು ಬರ್ರಿಪ್ಪ ಇದನ್ನ. ಇದು ಒಂದು ಸ್ವಲ್ಪ ಮೀಡಿಯಮ್ ಇರ್ಬೇಕು, ಹಂಗೆ ಅಷ್ಟ ಸ್ವಲ್ಪ ಮೆತ್ತಗಷ್ಟ ಇರ್ಬೇಕು.
ಮೆತ್ತಗಿರ್ಬೇಕಾ? ಇದು ಕೈಗೆ ಅಂಟ್ಕೊಂತದ ಹಿಟ್ಟು.
ಬಿಡ್ತೈತಲ್ಲ ಆಮೇಲೆ ಒಂದು ಸ್ವಲ್ಪ ಎಣ್ಣೆ ಹಚ್ಚಿ ಇದನ್ನು ಬಿಟ್ಬಿಡ್ತೈತಿ.
ಹ್ಞೂ
ಹ್ಞೂ, ಇಲ್ಲಿ ನೋಡ್ರಿ, ಈ ಥರ ಹಿಟ್ಟು ಹಿಂಗಿರ್ಬೇಕು ರೀ. ನಾವು ಹೋಳ್ಗೆ ಹೆಂಗೆ ಮಾಡ್ತೀವಿ ಹಿಂಗೆ ಎಳೋದ್ರ ಬರ್ಬೇಕು ರೀ, ಆ ಥರ ನಾದ್ಕೊಂತೀವಲ್ರಿ. ಇದು ಆ ಥರ ಅಲ್ರಿ, ಇಷ್ಟು ಮೆತ್ತಗೆ ನಾದ್ಕೊಂಡ್ಬಿಟ್ರೆ ಸಾಕು. ಈಗ ಹಿಟ್ಟು ನಾದಿದ್ರೆ ನಾನು ಮೈದಾ ಹಿಟ್ಟು ನಾದಿಟ್ಟು ಏನು ಮಾಡ್ತೀನಪ್ಪ ಅಂದ್ರೆ ಸೀಕರಣಿ ಮಾಡ್ಕೊತೀನಿ ರೀ. ಮೊದಲಿಗೆ ಸೀಕರಣಿ ಮಾಡಿಟ್ಟು ಆಮೇಲೆ ಕಡೆ ಬಿಳಿ ಹೋಳಿಗೆ ಮಾಡ್ತೀನಿ ರೀ. ಅದು ಕಾಂಬಿನೇಷನ್ ಆಗ ಕಾಂಬಿನೇಷನ್ ಆಗುವಂಥದ್ದು. ಈಗ ನೋಡ್ರಿ ಸೀಕರಣಿ ಹೋಗಿ ನಿನ್ನೆ ಎ ಪಿ ಎಮ್ ಸಿ ಒಳಗೆ ಮಾವಿನ ಹಣ್ಣು ತೊಗೊಂಬೈತ್ರಿ. ಮಸ್ತ್ ಅದ ರೀ ಮಾವಿನ ಹಣ್ಣು ಇವು.
ಚಲೋ ಅದ ಮಮ್ಮಿ.
ಹಾಂ, ಭಾರಿ ಅದ ರೀ. ಈಗ ಇವನ್ನ ಏನು ಮಾಡಂತಪ್ಪ ಅಂದ್ರೆ ಸೀಕರಣಿ ಮಾಡ್ಕೊಂಬಿಡಣ್ರಿ.
ಹುಳಗಳದಾವ ನೋಡು ಮತ್ತೆ.
ಏಯ್ ಎಂಥ ಚಲೋ ಅದಾವ, ಹುಳ ಹಾಕಿರ್ತಾವ. ಹ್ಞೂ, ಈ ಥರ ಮೊದಲು ಮಾಡಿಟ್ಕೊಳನ್ರಿ ಫಸ್ಟು.
ಸಿಪ್ಪಿ ಸುಲ್ಕೋಬೇಕೇನ?
ಹ್ಞೂ, ಸಿಪ್ಪೆ ಸುಲ್ಕೊಂಡು ಆಮೇಲೆ ಕಡೆ ಅದನ್ನ ಏನು ಕ್ಯೂಸ್ತಾರಲ್ಲ ಅವ್ನ ಹಣ್ಣು, ಅವ್ನು ನೋಡೇ ನನಗೆ ಹಣ್ಣು ಇದನ್ನ ತಿನ್ನ ತಿನ್ ತಿನ್ನಂಗಿಲ್ಲ ನಾನು.
ವ್ಯಾ
ತಿನ್ನೋದು ಬಿಟ್ಬಿಟ್ಟು ನಾನು ಸೀಕರಣಿನ.
ನಾ ಶಿಗನೆ ತಿನ್ನೋದನಿಲ್ಲ.
ಕ್ಯೂಸ್ತಾರಲ್ಲ ಹಣ್ಣು ಅವನ್ನ,
ಹ್ಞೂ ವ್ಯಾ ಅದು ನೋಡೇ ಹೋಗಿದೆ ಇಲ್ಲ.
ಅದನ್ನ ನೋಡೇ ನನಗಂತ್ರ ಹಣ್ಣು ಒಟ್ಟ ಸೀಕರಣಿ ಅಂದ್ರೆ ನನಗಾಗಲ್ಲ. ನಮ್ಮೂರು ಹ್ಞೂ ನಮ್ಮೂರ ಮಾವಿನ ಹಣ್ಣು ಭಾಳ ಇರ್ತದಮ್ಮ, ಹೊಳೆ ಐತಲ್ಲ ಅವಾಗೆಲ್ಲ ಫುಲ್ ಮಾವಿನ ಹಣ್ಣಿನ ತೋಟನೇ ಇದ್ವು ಅವಾಗೆಲ್ಲವು.
ಫಸ್ಟ್ ದಾದಾ ಭಾಳ ಮಾಡ್ತಿದ್ರು ಮಮ್ಮಿ ಶಿಗರ್ನಿ. ರಾಜಮಾಮ ತಗೊಂಬರ್ತಿದ್ದಲ್ಲ, ತೋತಾಪುರಿ ತಗೊಂಬಂತಿದ್ದ.
ಜಗ್ಗ ಮಾವಿನ ಹಣ್ಣು ನಮ್ಮೂರಾಗ. ಹ್ಞೂ, ನಾ ಸೀಕರಣಿ ಯವ್ವ ತಿಂತಿದ್ದಿಲ್ಲವ ನಾನು, ಸೀಕರಣಿನ ಹೊಕ್ಕದಿಲ್ಲ ನನಗೆ.
ಇಲ್ಲಿ ನೋಡ್ರಿಪ್ಪ ಮಮ್ಮಿ ಶಿಕರ್ಣಿ ಮಾಡಿದ್ರು, ಇನ್ನೂ ಆಗಿಲ್ಲ ಅದು.
ಚಿಕನ್ ಆಗಿಲ್ಲ ಏನು, ಇನ್ನು ಬೆಲ್ಲ ಹಾಕಣ ಈಗ.
ಹ್ಞೂ ಹಾಂ
ಹಾಂ, ಬೆಲ್ಲ ಹಾಕಿ ಈಗ. ಬೆಲ್ಲ ಒಂದು ತಟ್ಟೆಗೆ ಒಂದು ಚುಟ್ಟಿಗೆ ಅಷ್ಟು ಉಪ್ಪು, ಆಮೇಲೆ ಕಡೆ ಇದು ಏಲಕ್ಕಿ ಕಾಯ್ದು ಪುಡಿ ಹಾಕೋಣ.
ಹ್ಞೂ ಪುಡಿ ಇದು ಬೆಲ್ಲ ಕರಗಲಿ ಫಸ್ಟ್.
ಹ್ಞೂ ಹಾಂ, ಕರತೈತಿ ಸಣ್ಣಗೆ ಜಜ್ಜಿ ನಾನು.
ಹ್ಞೂ
ಹ್ಞೂ ಇಲ್ಲಿ ನೋಡ್ರಿ ಮಾವಿನ ಹಣ್ಣು ಈ ಥರ ನಾವು ಒಡ್ಕೊಂಡ್ಬಿಡ್ಬೇಕ್ರಿ ಅವನ್ನೆಲ್ಲ. ಒಡ್ಕೊಂಡ್ಮೇಲೆ ಬೆಲ್ಲ ಹಾಕೀನಿ ರೀ. ಬೆಲ್ಲ ಭಾಳ ಸಣ್ಣ ಅಂದ್ರೆ ಸಣ್ಣಗೆ ಜಜ್ಕೊಂಡಿದ್ದೆ ರೀ ಬೆಲ್ಲನ. ಜಜ್ಜಿ ಇದ್ರೊಳಗೆ ಮಿಕ್ಸ್ ಮಾಡಾಕತ್ತೀನಿ ರೀ ಈಗ. ಈಗ ಏನು ಮಾಡೋಣಪ್ಪ ಅಂದ್ರೆ ಏಲಕ್ಕಿ ಕಾಯಿ ಪುಡಿ ಹಾಕೊಳ್ಳೋಣ್ರಿ. ಸ್ವಲ್ಪ ಒಂದು ಚುಟ್ಟಿಗೆ ಅಷ್ಟು ಉಪ್ಪು ಹಾಕನ್ರಿ, ಅಂದ್ರೆ ಟೇಸ್ಟ್ ಇಲ್ಲ ಇಲ್ಲ ಟೇಸ್ಟ್ ಆಗುತ್ತೆ.
ಉಪ್ಪು ಹಾಕಿದ್ರೆ ಇದಾಗಲ್ಲ ಮಮ್ಮಿ?
ಇಷ್ಟ ಇಷ್ಟ ಹಾಂ ಇಷ್ಟ ಇಷ್ಟ ಹಾಕ್ಕೊಂಡು ಈಗ ಏಲಕ್ಕಿ ಕಾಯಿ ಪುಡಿ ಜಜ್ಕೊಳಂತೇಳಿ.
ಹ್ಞೂ
ಏಲಕ್ಕಿ ಕಾಯಿ ಪುಡಿ ಇಲ್ಲ, ಏಲಕ್ಕಿ ಜಸ್ತೀನಿ.
ಹ್ಞೂ
ಈಗ ಏಲಕ್ಕಿ ಕಾಯಿ ಪುಡಿ ಹಾಕೊಂಬಿಡಣ್ರಿ. ಈಗ ಏಲಕ್ಕಿ ಕಾಯಿ ಪುಡಿ ಹಾಕೋದಂದ್ರೆ ಪರಿಮಳ ಚಲೋ ಬರೈತ್ರಿ ಶ್ರೀಖಂಡಿದು. ಈಗ ಮಿಕ್ಸ್ ಮಾಡೋಣ್ರಿ.
ಫ್ರಿಜ್ನಾಗ ಇಟ್ಟು ಇನ್ನೂ ಚಲೋ ಆಕೈತೆ ಮಮ್ಮಿ, ತನ್ನ ತಣ್ಣಗೆ ಜಾಗ ಎಲ್ಲ ತಗೋ.
ಹ್ಞೂ, ಇಟ್ಬಿಡು ಹೋಗು ಫ್ರಿಜ್ನೊಳಗಿಡ, ಹೋಳ್ಗೆ ಮಾಡೋದ್ರೊಳಗೆ.
ಹ್ಞೂ ತರಕಾರಿ ಎಲ್ಲ ಇಟ್ಟೈತಲ್ಲ ನೀನು ತೊಗೊಂಬಂದಿದ್ದು.
ಹ್ಞೂ, ಮುಚ್ಚನ ಈಗ ಇದನ್ನ ಮ್ಯಾಗ ಮುಚ್ಚಿ ತೆಗೆದಿಟ್ಬಿಡೋಣ ಇದನ್ನ ಸೈಡಿಗೆ ಇಟ್ಬಿಡೋಣ ಈಗ ಇದನ್ನ.
ಹ್ಞೂ ಆತ ಶಿಕರ್ಣಿ.
ಹ್ಞೂ, ಸೀಕರಣೆ ಆತಿಗದ. ಈಗ ಒಂದು ಸ್ವಲ್ಪ ನೀರು ಕುದಿಯಾಕಿಟ್ಟಿನಿ ರೀ.
ಯಾಕೆ ಮಮ್ಮಿದ?
ಇದು ಅಕ್ಕಿ ಇದು ಮುದ್ದೆ ಮಾಡ್ಕೊಳ್ಳೋಣ.
ಹ್ಞೂ
ಹ್ಞೂ, ಈಗ ಒಂದು ಸ್ವಲ್ಪ ಉಪ್ಪು ಹಾಕಿನಿ, ಕುದಿಲ್ ನೀರು ಈಗ ಅದು. ಇವಾಗ ನೋಡ್ರಿ ನೀರು ಕುದಿಯಾಕೈತಿ. ಈಗ ಏನು ಮಾಡಪ್ಪ ಅಂದ್ರೆ ಹಿಟ್ಟು ಹಾಕೊಂಬಿಡೋಣ ಇದ್ರಾಗ. ಅಕ್ಕಿ ಹಿಟ್ರಿ ಇದು, ಇದು ಅಕ್ಕಿ ಹಿಟ್ರಿ. ಈಗ ಇದನ್ನ ಏನು ಮಾಡಪ್ಪ ಅಂತ ಹೇಳಿದ್ರೆ ತಿರುಗಿಸ್ಕೊಂಬಿಡನ್ರಿ ಗರ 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 ಅಂತ ಹೇಳನ್ರಿ. ಸ್ಲೋ ಇಡನ್ರಿ ಉರಿರಿ, ಸ್ಲೋ ಇಟ್ಟು ಈಗ ಚಲೋ ತಿರ್ಗಿಸ್ಕೊಂಬಿಡನ್ರಿ, ಗಂಟಿರ್ಲಾರ್ದಂಗೆ.
ನೀರು ಕಡಿಮೆ ಆಯ್ತೇನು ಮಮ್ಮಿ ಅದಕ್ಕೆ?
ಇಲ್ಲ, ಕರೆಕ್ಟ್ ಆಗೈತಿ. ಇದಕ್ಕೆ ಅಂಟ್ಕೊಂತದೆಲ್ಲ ಓಟು.
ಹೌದಾ?
ಹ್ಞೂ, ಈಗ ನೋಡ್ರಿ ನಾನು ತಿರ್ಗಿಸಿನ್ರಿ ಈಗ ಹಿಟ್ಟ ಎಲ್ಲ ಇದಕ್ಕೆ ಅಂಟ್ಕೊಂಡ್ಬಿಟ್ಟೈತೆ ಇದು ಈಗ.
ಹತ್ರ ದಿವಸದೊಳಗೆ
ಹ್ಞೂ, ಅದಕ್ಕೆ ನಾ ಇದನ್ನ ತೊಗೊಳಂಗಿಲ್ಲ, ಚಮಚ ತೊಗೊಂಡ್ಬಿಟ್ಟಿರ್ತೀವಿ ನಾವು.
ಚಮಚ ಕಟ್ಕೊಂತೈತದ.
ಇಲ್ಲ, ಚಮಚಕ್ಕಾದ್ರೆ ತೆಗಿಬೋದು, ಇದನ್ನ ಹೆಂಗೆ ತೆಗಿಬೇಕು? ಹಿಂಗೆ ಮಾಡ್ಕೊಂಡು ಇದನ್ನ.
ಹಾಂ
ಹ್ಞೂ, ಈಗ ಒಂದು ನಿಮಿಷ ಅಷ್ಟ ಮುಚ್ಚಿ, ಮುಚ್ಚಳ ಮುಚ್ಚಿ ದಮ್ ಬಿಟ್ಟು ಇಳಿಸ್ಕೊಂಬಿಡೋಣ. ಅಂದ್ರೆ ಅಳ್ಳಿ ಬಿಟ್ಟು ಇಳಿಸ್ಕೊಂಬಿಡೋಣ ಈಗ.
ಹ್ಞೂ
ಈಗ ಇದನ್ನ ಒಂದು ಬುಟ್ಟಿಗೆ ಹಾಕೊಂಡು ಸ್ವಲ್ಪ ಮಿದ್ಕೊಂಬಿಡನ್ರಿ ಇದನ್ನ ಕೈಲಿಂತ. ಇಲ್ಲ ಒಂದು ಹಾಳಿ ಹಾಕೊಳ್ಳನ್ರಿ ಕೈಗೆ, ಹಾಳಿ ಹಾಕೊಂಡು ಮಿದ್ಕೊಳ್ಳನ್ರಿ.
ಕೈಲಿಂತ್ರ ಮಾಡ್ಕೊಳತ್ತೇನು ಮಮ್ಮಿ?
ಹಾಳಿ ಏನು ತೊಗೊಲಿಲ್ರಿ, ಕೈಗೆ ನೀರು ಹಚ್ಕೊಂಡು ನೀರು ಹಚ್ಕೊಂಡು ಈ ಥರ ಮಾಡಾಕತ್ತೀನಿ ರೀ. ಇದನ್ನು ಸ್ವಲ್ಪ ಈ ಥರ ಮೆತ್ತ ಮಾಡ್ಕೋಬೇಕ್ರಿ, ಅಂದ್ರೆ ನಮ್ಮ ಹೋಳ್ಗೆ ಮೆತ್ತಗಾಗಿ ಬರ್ತಾವ್ರಿ. ಸುಡ್ತೈತಿ.
ಇದೊಂಥರ ಡಿಫ್ರೆಂಟ್ ಹೋಳಿಗೆ ನೋಡು ಮಮ್ಮಿ,
ಹ್ಞೂ
ಸುಡ್ತೈತೆ ಕೈ.
ಹ್ಞೂ ಇವಾಗ ಮೈದಾ ಹಿಟ್ಟಿಂದು ಇದು ಉಳ್ಳಿ ಮಾಡಿಟ್ಕೊಳ್ಳೋಣ್ರಿ ನಾವು. ನಮ್ಗೆ ಎಷ್ಟಿಷ್ಟು ಬೇಕಾಗುತ್ತಾ ಅಷ್ಟಿಷ್ಟು ಅಳತಿಲೆ ಉಳ್ಳಿ ಮಾಡ್ಕೊತೀನಿ ರೀ.
ಈಗ ಲಟ್ಸನ್ ಸಣ್ಣ ಸಣ್ಣ ಎಲ್ಲಿ ಮಾಡ್ಕೊಂಡ್ರಿ ಯಾವ ಥರ ಅಂದ್ರೆ ಇಷ್ಟು ಮಾಡ್ಕೊಂಡ್ರಿ.
ಪುರಿಗತೆ.
ಹ್ಞೂ ಇಷ್ಟು ಮಾಡ್ಕೊಂಡು ಇದೇ ನಾನು ಅಕ್ಕಿ ಹಿಟ್ಟು ಮಿದ್ಕೊಂಡು ಹಿಟ್ಟಿನಲ್ಲಿ ನಾದ್ಕೊಂಡು ಇದನ್ನು ಇದ್ರೊಳಗಿಟ್ಟು ಈ ಥರ ತುಂಬ್ಕೊಂಬಿಡನ್ರಿ. ಈ ಹಾಂ, ಉಪ್ಪು ಹಾಕಿನಲ್ಲಮ್ಮ, ಉಪ್ಪು ಹಾಕಿನಿ.
ಅದು ಸಪ್ಪಿರಲ್ಲ ಮಮ್ಮಿ? ಸಪ್ಪ ಆಕೇತ ಒಳಗೆ.
ಸೀಕರ್ಣಿ ಒಳಗಂತ ಸೂಪರ್ ಹಾಕೋ ಮತ್ತವು.
ನೀನು ಮೊಮೋಸ್ ಮಾಡತ್ತೇನೆ.
ಸೀಕರ್ಣಿ ಒಳಗೆ ಭಾಳ ಟೇಸ್ಟ್ ಆಕೈತಿ.
ಹ್ಞೂ ಇದಾ?
ಹಾಂ, ಇವು ತಿನ್ನಾಕ. ಆಮೇಲೆ ಕಡೆ ಪಲ್ಯ ಜೋಡಿ, ಪಲ್ಯ ಜೋಡಿ ಅಂತೂ ಸಖತ್ ಆಕೈತಿ.
ಹ್ಞೂ ಏ ಚಲೋ ಇದಾಗತೈತಲ್ಲ ಮಮ್ಮಿ ಅದ್ರ ಜೊತೆ.
ಚಿಕನ್ ಚಿಕನ್ ಪಲ್ಯ, ಹಾಂ ಮಟನ್ ಪಲ್ಯ, ಚಿಕನ್ ಪಲ್ಯ ಎಲ್ಲದ್ರ ಜೊತೆನೂ ಸೂಪರ್ ಆದಂಥ ಕಾಂಬಿನೇಷನ್ ಇವು.
ಇದ್ರೊಳಗೆ ದೊಡ್ಡದು ಕಾಣತೈತಿ.
ಕುರ್ಮಾ ಅದು ಎಲ್ಲದ್ರ ಜೋಡಿನೂ.
ಚಪಾತಿ ಗತೆ ಮಾಡ್ಕೋಬೇಕೇನದ?
ಹ್ಞೂ ಇಷ್ಟಿಷ್ಟು ಮಾಡ್ಕೊ. ಹ್ಞೂ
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 ಇಲ್ಲ ನೋಡ್ರಿ, ನಮ್ಮ ಅಪ್ಪ ಮೀನಾ ತಗೊಂಬಂದಾರ. ಜೀವಂತ ಐತೇನು ಪಾಪ ಅದ?
ದೊಡ್ಡದು ನೋಡಿ, ಎರಡು ಕೆ ಜಿ ಆಕೈತಿ ಏನದು.
ಉಣ್ಕಲ್ ಕೆರೆಗಿಂದ
ಇಲ್ಲಿ ತಗೊಮ್ಮ. ಹ್ಞೂ ಈಗ ಸ್ವಲ್ಪ ಎಣ್ಣೆ ಹಾಕೊಳ್ಳೋಣ್ರಿ ಈಗ ಇದಕ್ಕೆ. ತವಾ ಕಾದೈತಿ. ಈಗೇನು ಮಾಡೋಣಪ್ಪ ಅಂತ ಹೇಳಿದ್ರೆ ಇದನ್ನ ಹಾಕೊಂಬಿಡನ್ರಿ, ಹೋಳಿಗೆ ಹಾಕೊಂಬಿಡನ್ರಿ ಇದ್ರ ಮೇಲೆ. ಈ ಥರ ಈ ಥರ ಮ್ಯಾಗ್ನ ಸ್ವಲ್ಪ ಎಣ್ಣೆ ಹಾಕೋಬೇಕ್ರಿ. ಹಿಂಗೆ ಹೋಳಿಗೆ ಹೆಂಗೆ ಮಾಡ್ತೀವಲ್ರಿ ಹಂಗೆ ಎಣ್ಣೆ ಹಾಕೋಬೇಕು. ಎಣ್ಣೆ ಹಾಕೊಂಡು ಈಗ ಏನು ಮಾಡ್ತೀನಿ ನೋಡ್ರಿ, ಬಬಲ್ಸ್ ಬರಾತು ರೀ. ಈಗ ಹೊಳಿಸ್ ಹಾಕೊಂಬಿಡನ್ರಿ ಈ ಥರ. ಹೊಳಿಸ್ ಹಾಕೊಂಡು ಸ್ವಲ್ಪ ಮತ್ತೊಂದು ಸ್ವಲ್ಪ ಎಣ್ಣೆ ಹಾಕೊಳ್ಳೋಣ್ರಿ. ನಾನು ಇವತ್ತು ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಪುರಿ ಮಾಡ್ಬೇಕಂತ ಮಾಡಿದ್ದೆ ನಾನು ಸಿಕರಣಿ ಜೋಡಿ ಪುರಿ. ಮತ್ತು ಅಮ್ಮ ಏನಂದ್ರು, ಇವು ಟೇಸ್ಟ್ ಹಾಕೋವ ನೀವು ಮಾಡೋವು, ಇವನ್ನ ಮಾಡು ಅಂತ ಹೇಳಿದ್ರೆ ಹ್ಞೂ ಅಂತ ಹೇಳಿ ಮತ್ತೆ ಇವನ್ ಮಾಡಾಕತ್ತೀರ ನಾನು. ಇಲ್ಲತ್ತಂದ್ರೆ ಪುರಿನ ಮಾಡ್ಬೇಕಂತ ಹೇಳಿ ಅಂದಿತ್ತು ನನ್ನ ತಲೆ ಒಳಗೆ ಇವತ್ತು.
ಪುರಿ ಅಂದ್ರೆ ಸಣ್ಣ ಸಣ್ಣ ಹಾಕಿದವು ಮಮ್ಮ.
ಹ್ಞೂ ಸಣ್ಣ ಮಾಡೋದು ಅದು ಪುರಿ ಅಂದ್ರೆ. ಈ ಥರ ಬೇಯಿಸ್ಕೊಂಡು ತಕೊಂಬಿಡನ್ರಿ. ನೋಡಿರಿ ನಮ್ಮ ಹೋಳಿಗೆ ರೀ ರೆಡಿ ಆದು.
ಈಗ ಇನ್ನೊಂದು ಮಾಡ್ಕೊಳತಿ ಮಮ್ಮಿ.
ಹ್ಞೂ ಬೇಜಾರಾಗಲ್ಲ ನೋಡಮ್ಮ ಇವು ಮಾಡಾಕ.
ಬರ್ ಬರ್ ಹೊಂಟಾವು.
ಬರ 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 ಹಾಕವು ಇವು, ಹರಿಯಂಗಿಲ್ಲ ಏನಿರಲ್ಲ. ಹೆಂಗೆ ಲಟ್ಟಿಸ್ತಿದೆ ಹಂಗೆ ದೊಡ್ಡ ಹಾಕಮ್ಮ ಇವು.
ಹ್ಞೂ
ಹ್ಞೂ
ಕಾಲೇಜ್.
ಇವಾಗ ಅದು ತೆಗೆದಾರೆ.
ಹ್ಞೂ ಬರ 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 ಹಾಕೋ ತಗೊಮ್ಮ ಅವು. ಹಬ್ಬ ನೋಡೋಣ ತಿನ್ಬೇಕಿಲ್ಲ ಶೀಕರಣಿನ ಇದನ್ನ.
ಹ್ಞೂ
ಹ್ಞೂ ರೀ, ತಿಂತಾನ್ರಿ ಈಗ.
ಹಾಂ ಮತ್ತೆ ಏನು ಮಾಡಾಕಂತೀರಿ ಈಗ ನೀವು? ಮಟನ?
ಅನ್ನ ಮಟನ್.
ಹ್ಞೂ ಚಲೋ ಮಾಡಿದ್ರು ಅನ್ನ ಮಟನ್.
ನೀನೊಂದು ಮಾಡತ್ತಿ ಮಮ್ಮಿ.
ಹ್ಞೂ ಈ ಥರ ಮಾಡಿಟ್ಕೊಂಡು ಬರ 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 ಈ ಥರ ಇಟ್ಕೊಂಡು ಒಂಚೂರು ಅಕ್ಕಿ ಹಿಟ್ಟ ತೊಗೊಂಡೀನಿ ಮ್ಯಾಲೆ ಹಚ್ಚಕ್ಕೆ. ಈ ಥರ ಲಟ್ಸಂದ್ರೆ ಮುಗೀತು. ನೋಡ
ಹ್ಞೂ
ಮತ್ತೇನು ಪೂರಿ ಮಾಡಲಿ ನಿಮಗೆ ಅಂತೀರಲ್ಲ ನೀವು?
ಬೇಡ, ಇದೇ ಇರಲಿ.
ಹಾಂ ಇದೇ ಇರಲಿ.
ಹಾಂ ಇದೇ ಇರಲಿ.
ಹ್ಞೂ
ಮೆತ್ತಗಾಗ್ಯಾವು ಹೌದಲ್ಲ?
ಹಾಂ ಮೆತ್ತಗಾಕವ. ನೀನು ಹೊತ್ತು ಮಟ ಇಡು, ನಾಳೆ ಮಟ ಇಡು, ಏನು ಇದಾಗಂಗಿಲ್ಲ ಅವು, ಮೆತ್ತಗಿರ್ತಾವ.
ಮತ್ತೆ ಇರ್ಲಿ ಬಿಡಿ ಇದೆ. <laughs>
ರೆಡಿ ಆದ್ವಿ ಈಗ.
ಮಸ್ತ್ ಅದ ಬಿಡು.
ಹ್ಞೂ ನೋಡು ಇಷ್ಟ ಕೊಂಡಾಗ್ಯಾವು.
ಹ್ಞೂ
ಈಗ ಇದು ಮುಚ್ಚಿಡಮ್ ಸ್ವಲ್ಪ ಹೊತ್ತು. ಸೀಕರಣಿ ಮತ್ತು ಬಿಳಿ ಹೋಳ್ಗಿರಿ. ಅಮ್ಮ ಹೆಂಗಾಗೈತಮ್ಮ
ಬೆಳೆ ಭಾರಿ ಆಗ್ಯಾವ ಬಿಡುವ ಇವು. ನೋಡಾಕ ಎಷ್ಟು ಚಂದ ಆಗ್ಯಾವ. ಉಂಡಿಂದಾಗ ಹೆಂಗೆ ಆಕತೆ ನೋಡ್ತಾನೆ ಮುಂದೆ.
ಸೀಕರಣಿ? ಏ ಸುಮನ, ನಮ್ಮ ಸುಮ್ಮನಾರು ಬಂದಾರಿ, ಆಕಿಗೆ ತಾಟ್ರಿ ಇದು.
ಹ್ಞೂ
ಆಕಿನ ಸೀಕರಣಿಗೆ ಅಂದ್ರೆ ಭಾಳ ಜೀವ್ರಿಪ್ಪ.
ಅಯ್ಯ ಮಸ್ತ್ ಆಗ್ಯಾವ ಬಿಡುವ ಇವು.
ಚಲೋ ಆಗ್ಯಾವ್ರಿ.
ಹಾಂ ಭಾರಿ ಆಗ್ಯಾವ ಬಿಡು.
ಹಾಂ, ಇದು ಬಾ ಇದನ್ನ ಏನ್ರಿ ಅದ ಬಾಳೆಹಣ್ಣು ಹಾಕ್ತಿದ್ರಿ ನೀವು, ನಮಗೆ ಕಮೆಂಟ್ ಮಾಡಿ ಹೇಳಿದ್ರಿ ಬಾಳೆಹಣ್ಣು ಹಾಕ್ಬಾರ್ದು ಸೀಕರಣಿ ಒಳಗೆ ಅಂತ ಹೇಳಂದ್ರಿ.
ಹ್ಞೂ ಹಾಂ
ಹಂಗ ನಾವು ಈ ಸಲ ಸ್ಕಿಪ್ ಮಾಡಿದ್ರಿ, ಬಾಳೆಹಣ್ಣು ಬೇಡ ಅಂತ ಹೇಳಂದ್ರಿ.
ಹ್ಞೂ ಹೌದಾ?
ಹಾಂ, ಇದು ಮಾವಿನಿಂದ ಅಷ್ಟ ಮಾಡಿದ್ವಿ. ತಗೋಬಾರ ಸುಮನ್ನ.
ಈಗ ಶಿಕರಣಿ ಮಾಡ್ಯಾಪ.
ಹ್ಞೂ ನೋಡ್ ಬಾ ಹೆಂಗಾಗೈತೆ ಟೇಸ್ಟ್. ಮೊದಲು ಕುಡಿಬೇಡ, ತಿಂದು ನೋಡು ಹೇಳಿ ಆಮೇಲೆ ಕಡೆ ಕುಡಿ ನೀನು.
ಫಸ್ಟ್ ಕುಡಿಬೇಕಂತ ಮಾಡಿದ್ ನಾನು.
ಹೋಗ ನೀನ ಮೊದಲು ನೋಡು ತಿಂದು.
ಇವು ಹೋಳಿಗೆ ನೀವು
ಹಾಂ, ಹೋಳಿಗೆ ನೋಡು.
ಬಿಳಿ ಹೋಳಿಗೆ
ಡೈ ಹೋಳಿಗೆ ಅಂತ
ತಮ್ಮನವಲ್ಲ ಅಂತ.
ಯಾಕಾಗಲ್ಲ ಉಣ್ಲಲ್ಲ.
ಹ್ಞೂ ಮೊದಲು ಸಿಕಣಿ ಕುಡಿತಾರನ?
ಒಲ್ತಂತವ್ರು ಒಲ್ಲ ಏನು ತಿನ್ನಕನ ಎದ್ರಾಕತ್ತಾರ ಈಗ ಅವ್ರು.
ಬೇಡ. ಸಿಕಣಿ ಹೆಂಗಾಗೈತೆ?
ಹ್ಞೂ ಚಲೋ ಆಗ್ಯಾವಪ್ಪ.
ಚಲೋ ಆಗ್ಯಾವ.
ಹ್ಞೂ ಬೇಡ, ಇವ ಮಾಡಿದ್ದ ಮಸ್ತ್ ಆಗ್ಯಾವ.
ನಾ ಪುರಿ ಮಾಡ್ಬೇಕಂತ ಮಾಡಿದ್ದೆ ಅದನ್ನ, ಅದಿಲ್ಲ ಅದಕ್ಕೆ ಅದು ಎಣ್ಣೆ ಎಣ್ಣೆ ಆಕೈತಿ ಮತ್ತೆ ಪುರಿ ಆದ್ರ ಅಂತಂದು ಏನು ಮಾಡಿದೆ ಬಣ್ಣ
ಇವತ್ತು ಚಲೋ ಆಗ್ಯಾವ. ಹ್ಞೂ
ಇವು ಟೇಸ್ಟ್ ಆಗ್ಯಾವಪ್ಪ ಇವು.
ಹೆಂಗೆ ಮೆತ್ತಗಾಗ್ಯಾವ ನೋಡಿ ಇವು.
ಹ್ಞೂ ಎಷ್ಟು ಅಳ್ಳದಂಗ ಆಗ್ಯಾವ.
ಹ್ಞೂ ಅಮ್ಮಾರಂತರ ಗುಳುಮ್ ಗುಳುಮ್ ನುಂಗ್ಬೋದು ಇವನ್ನ,
ಮತ್ತೇನಾಯ್ತು ಬೇ?
ಹಂಗಾಗ್ಯಾವು.
ಅಮ್ಮ ಆತನ ಅಲ್ಲೇ ಮತ್ತೆ
ತಿಂದ್ರನ
ಅದು ಎರಡು ಹೋಳಿಗೆ ಅದು ಈಗ ಯಾ ಎರಡು ಹೋಳ್ಗೆ ತಿಂದೆ, ಎರಡು ಹೋಳ್ಗೆ ತಿಂದೆ.
ನಾವ್ ಒಂದ್ ತುತ್ತು ತಿನ್ನದ್ರ ಅಮ್ಮ ಎರಡು ತುತ್ತು ಮಾಡಿ.
ನೀರೊಂದು ತುಂಬ ಕೊಟ್ಬಿಡ್ರಿ.
ತಮ್ಮಣ್ಣ ಬಾ ಸಿಕ್ಕಂಡು ಉಣ್ ಬಾ.
ನಾವಲ್ಲ.
ಒಲ್ಲೆ ಪಾತಾರ ಆಕಿ ಹೊಟ್ಟೆ ನೋವು.
ಹ್ಮ್ ಎಲ್ಲ ಹೋತಾಗ ಹೊಟ್ಟೆ ನೋವು.
ಹಾಂ ಹೋಗೇ ಬಿಡ್ತಾನ.
ಹ್ಮ್
ಚಲೋ ಬಿಡುವ ಆಕಿದ, ರೊಕ್ಕ ಇಲ್ದನ ಮದ್ದು ಚಲೋ ಐತಿ, ಜಲ್ದಿ ಆರಾಮ ಆಗ್ಬಿಡ್ತಾ ಆಕೆ.
ಶಾಲೆ ಹೊಟ್ಟೆ ನೋವು ಅದ.
ಅದ ಅಂತೀನಿ. ಹೆಂಗೈತಿ ಮಟನ್ ಪಲ್ಯ? ಚಲೋ ಆಗಿತ್ತನ?
ಚಲೋ ಆಗೈತೆ, ಚಲೋ ಆಗೈತೆ.
ನಾನು ಮೊಮ್ಮಕ್ಳು ಹಾಕ್ಬಿಟ್ಟು ನೀನು ಖಾರ ಉಪ್ಪು ನೋಡಂಗ ಇಲ್ಲ, ಅದಕ್ಕೆ ಆಮೇಲೆ ನನಗೆ ಹೊಟ್ಟೆ ಹಾಕ್ಬಿಟ್ಟಿರ್ತೈತಿ ಅದು ಹೆಂಗೆ ಇರ್ತಂತ.
ಇಲ್ಲ, ಚಲೋ ಆಗೈತೆ.
ಚಲೋ ಆಗೈತೆ, ಚಲೋ ಆಯ್ತು ಬಿಡುವ. ಇವಾಗ ನೋಡ್ರಿಪ್ಪ, ನಾವು ಚಾ ಅದೆಲ್ಲ ಕುಡ್ದು ಅಂಗಡಿಗೆ ಹೋಗಾಕತ್ತೀರಿ. ಹೋಗಿ ಅಮ್ಮ ಕುಂದ್ರಿಸಿ ಬಂದೆ ರೀ. ಒಂದು ಬುಟ್ಟಿ ತೊಗೊಂಡು ಹೋಗಿ ನಮ್ಮ ಮನೆಯವ್ರು ಇದ್ರಂದ್ರೆ ಡಬಲ್ ಡಬಲ್ ಬುಟ್ಟಿ ಮಾಡಿ ಓದ್ಬಿಡ್ತಾರ. ಆರಿಫಾ, ನಿಂಗೆ ಆರಾಮ ಅನ್ಸೈತಿಮ್ಮ? ಇವು ಎರಡು ಇದ್ದಲ್ಲೇ ಗುಲಾಬಿ ಹೂವು ಒಂದು ವರ್ಷ ಇಟ್ಕೊಂಡಿದ್ದಾನೆ ಬೆಳಿಗ್ಗೆ. ಎಷ್ಟು ಚಂದ ಅಳೆ ನೋಡ್ರಿ ಇವು, ಎಷ್ಟು ಚಂದ ಅಳೆ ಅಲ್ಲ, ಮಸ್ತ್ ಅಳೈತ್ರಿ. ಈಗೇನಿಲ್ಲ ನವಯ್ಯವ, ಇದು ಒಯ್ಯಂಗಿಲ್ಲ. ಛತ್ರಿ ಒಯ್ದಿಂತ ಛತ್ರಿ ಒಯ್ಬೇಕಲ್ಲ, ಹೌದಿಲ್ಲ? ಹಬ್ಬ ಇದ್ರಂದ್ರೆ ಓದ್ಬಿಡ್ತಾರ ಪಟ ಪಟ. ಮೀನಾ ಯಾಕೆ ಲೀಟರ್ ಅಂತ ದೊಡ್ಡದು ಇದನ್ನೊಂದ ಇಲ್ಲಿಟ್ಟೋಗ್ಯಾರನ. ಹ್ಞೂ ಇಲ್ಲಿ ಬಂದ ಅಮ್ಮಾಗ ಕುಂದರ್ಸಿದ್ವಿ ನಾವು. ಆದ್ರೆ ಮಳೆ ಮಾಡಿ ಫುಲ್ಲು ಮಳೆ ಮಾಡಾತ್ರಿ, ಯಾವ ಬರ್ತೇಳಿ ಹಾಕೋಲ್ಲ. ಇಲ್ಲಿ ಬಂತಂದ್ರೆ ಇಲ್ಲಿ ನೀರು ದಬಾಸ್ ಹರ್ಕೊಂಬಂದ್ಬಿಡತ್ರಿ. ಹಾಗಾಗಿ ಈ ಕಡೆ ಸೈಡ್ ಹಚ್ಬಿಡ್ತೀವಿ ಈಗ, ಇಲ್ಲಿ ಬೇಡ. ಹಿಂಗೆ ಬಂದ್ಬಿಡ್ತಾವ್ರಿ ನೀರೆಲ್ಲ ಪೂರ ಅಷ್ಟು ಹಿಂಗೆ ಬಂದ್ಬಿಡ್ತಾವ್ರಿ.
ಇಲ್ಲಿ ನಮ್ಮ ಮಮ್ಮಿ ಕಸ ಹೊಡ್ಯಾತಾರಿ, ಹರ್ಷ ಬಾಂಡೆ ತಿಕ್ಕಾತ. ಆರಾಮಿಲ್ಲ ಅಂತಂದು ಏನು ಕೆಲಸನೇ ಹೇಳಿಲ್ರಿ ಇವ್ರು. ಆದರೂ ಅಡಿಗೆ ಮಾಡಂದಾರ್ರಿ.
ಆರಾಮ್ ಮಾಡ ರೆಸ್ಟ್ ಮಾಡುವ, ನಾನೆಲ್ಲ ಮಾಡ್ತೀನಿ. ಬಟ್ಟೆ ತೊಳೆದು ಹಾಕಿ ಬರ್ತೀನಿ ಮೊದಲ.
ನಾ ತೊಳೆದ್ ಬಿಡು ಮಮ್ಮಿ.
ಬೇಡ ಇವ, ಮತ್ತೆ ಬೆಳಿಗ್ಗೆ ಅಂದ್ರ ಸುಮ್ಮನೆ ಆಗಂಗಿಲ್ಲ ಬಿಡಂಗಿಲ್ಲ.
ಹ್ಞೂ.
ತೊಳೆದು ಹಾಕಿ ಬರ್ತೀನಿ ಈಗ ಒಂದು ಬಟ್ಟೆ ಅಷ್ಟು ಬಟ್ಟೆ ತೊಳೆದು ಹಾಕಿ. ಅಮ್ಮ ಹೋಗಿ ಚಾ ಕೊಟ್ಟು ಬಂದೆ ನಾನು. ಬಟ್ಟೆ ತೊಳೆದು ಹಾಕಿದ್ರೆ ಮೊದಲು ಭಾಳ ಇದ್ದು ರೀ, ತೊಳೆದು ಹಾಕಿ ಚಾ ಕೊಟ್ಟು ಬಂದು ಆರಿಪ ಸಾರು ಮಾಡಿದ್ಲು. ನಾನು ಸ್ವಲ್ಪ ಇದು ಬೆಳ್ಳುಳ್ಳಿ ಜಜ್ಜಿ ಹಾಕಿ ಕಿರಿಕ್ ಸಲ ಸ್ವಲ್ಪ ಒಗ್ಗರಣೆ ಕೊಟ್ಟೆ ರೀ. ಈಗ ಒಂದಿಷ್ಟು ಅನ್ನಕ್ಕಿಟ್ಟು ರೊಟ್ಟಿ ಮಾಡ್ಬಿಡ್ತೀನಿ ರೀ. ಹ್ಞೂ ಆರಿಪ ಅಂಗಡಿ ಹೋಗಿ ಬರಲೇ ನಾನು? ತೋರ್ಸ್ಕೊಂಬರಕ್ಕೆ ಹೋದ್ ಬೇಡ ಬೇಡ, ಗುಳಿಗೆ ತೊಗೊಂತೀಯ?
ಬೇಡ.
ಹ್ಞೂ ಆಕಿಗೆ ಆರಾಮಿಲ್ಲಲ್ರಿ, ನೋಡೋದ ಏನು ಹಾಸ್ಕೊಂಡಿಲ್ಲ ಏನಿಲ್ಲ, ತಣ್ಣದ್ರೊಳಗೆ ಮಕ್ಕೊಂಬಿಡ್ತಾ ಮತ್ತೇನೈತಿ. ನಾನು ಅಂಗಡಿಗೆ ಹೋಗ್ಬರ್ತೀನಿ ತಗೋ. ಅವ ಹ್ಞೂ ರೊಟ್ಟಿನ ಮಾಡಿದೆ ಎಲ್ಲ ಆತಿ ಗಡಿಗೆ.
ಹಾ ಹೋಗ್ಬಾ.
ಅನ್ನನೂ ಸಿಟಿ ಆಗೈತಿ, ಬಂದ್ ಮಾಡಿನ. ಫ್ರೆಂಡ್ಸ, ಇವತ್ತಿನ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗೈತಿ ಅಂತ ಅನ್ಕೋತೀನಿ ರೀ. ಇಷ್ಟ ಆಗಿತ್ತು ಅಂತ ಹೇಳಿದ್ರೆ ನನ್ನ ಚಾನಲ್ಗೊಂದು ಲೈಕ್ ಕೊಡೋದು ಮರೆಯೋಕೆ ಹೋಗ್ಬೇಡ್ರಿ. ಮತ್ತು ಯಾರು ಹೊಸ್ತಾ ನೋಡಾಕತ್ತೀರಿ Please Subscribe ಮಾಡ್ಕೊರಿ, ನಮಗೆ ಸಪೋರ್ಟ್ ಮಾಡಿರಿ. ಮತ್ತೆ ಸಿಗೋಣ ನೆಕ್ಸ್ಟ್ ಬ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.